2017ರ ಕನ್ನಡ ಪ್ರಶ್ನೆ ಪತ್ರಿಕೆ 1, ಸೆಕ್ಷನ್ ಎ, ಪ್ರಶ್ನೆ ಸಂಖ್ಯೆ 1. ಕೆಳಗೆ ಕೊಟ್ಟಿರುವ ವಿಷಯಗಳನ್ನು ಕುರಿತು ಟಿಪ್ಪಣಿ ಬರೆಯಿರಿ. ಪ್ರತಿಯೊಂದು ಟಿಪ್ಪಣಿ 150 ಶಬ್ದಗಳಿಗೆ ಮೀರದಂತೆ ಇರಬೇಕು. ಪ್ರತಿ ಉಪಪ್ರಶ್ನೆಗೆ 10 ಅಂಕಗಳು. ಮೊದಲನೇ ವಿಷಯ, ದ್ರಾವಿಡ ಭಾಷೆಗಳ ವಿಶಿಷ್ಟ ಲಕ್ಷಣಗಳು. ಎರಡನೇ ಪ್ರಶ್ನೆ, ವಿಕ್ರಮಾರ್ಜುನ ವಿಜಯದ ಕಥಾವಸ್ತುವಿನ ಅನನ್ಯತೆ. ಮೂರನೇ ಉಪಪ್ರಶ್ನೆ, ಬಸವಣ್ಣನವರ ವಚನಗಳಲ್ಲಿ ಪ್ರಾಣಿ ರೂಪಕಗಳು. ನಾಲ್ಕನೇ ಉಪಪ್ರಶ್ನೆ, ದಾಸ ಸಾಹಿತ್ಯದಲ್ಲಿ ಭಕ್ತಿಯ ಸ್ವರೂಪ. ಐದನೇ ಉಪಪ್ರಶ್ನೆ, ಕನ್ನಡ ನವೋದಯ ಕಾವ್ಯದಲ್ಲಿ ಉಪರಾಷ್ಟ್ರೀಯತೆಯ ಅಭಿವ್ಯಕ್ತಿ. ಎರಡನೇ ಪ್ರಶ್ನೆ, ಇದರಲ್ಲಿ 4 ಉಪಪ್ರಶ್ನೆಗಳಿವೆ. ಮೊದಲನೇ ಎರಡು ತಲಾ 15 ಅಂಕ, ಮುಂದಿನ ಎರಡು ತಲಾ 10 ಅಂಕ. ಮೊದಲನೇ ಉಪಪ್ರಶ್ನೆ, ಕನ್ನಡದ ಪ್ರಮುಖ ಪ್ರಾದೇಶಿಕ ಉಪಭಾಷೆಗಳು ಯಾವುವು? ಸ ಉದಾಹರಣವಾಗಿ ವಿವರಿಸಿ. ಎರಡನೇ ಉಪಪ್ರಶ್ನೆ, ಪ್ರಾಚೀನ ಕನ್ನಡ ಕಾವ್ಯಗಳ ಕಾವ್ಯಧರ್ಮವನ್ನು ಧರ್ಮ ನಿಯಂತ್ರಿಸಿದೆಯೇ? ಚರ್ಚಿಸಿ. ಮೂರನೇ ಉಪಪ್ರಶ್ನೆ, ಹರನೆಂಬುದೇ ಸತ್ಯ, ಸತ್ಯವೆಂಬುದೇ ಹರನು, ಈ ದಿವ್ಯಾದರ್ಶ ಹರಿಶ್ಚಂದ್ರ ಕಾವ್ಯದಲ್ಲಿ ಹೇಗೆ ಸಾಕಾರಗೊಂಡಿದೆ? ಚರ್ಚಿಸಿ. ನಾಲ್ಕನೇ ಉಪಪ್ರಶ್ನೆ, ಅನುಪಮಾ ನಿರಂಜನರವರ ಮಾಧವಿ ಕಾದಂಬರಿ ಕನ್ನಡದಲ್ಲಿ ಸ್ತ್ರೀವಾದಿ ಚಿಂತನೆಯನ್ನು ಉದ್ಘಾಟಿಸಿದೆಯೇ? ವಿಶ್ಲೇಷಿಸಿ. ಮೂರನೇ ಉಪಪ್ರಶ್ನೆ, ಕನ್ನಡ ಭಾಷೆಯ, ಇದರಲ್ಲೂ 4 ಉಪಪ್ರಶ್ನೆ ಇದೆ, 15 15 10 10 ಅಂಕಗಳು. ಕನ್ನಡ ಭಾಷೆಯ ಉಗಮ ಮತ್ತು ವಿಕಾಸದ ವಿವಿಧ ಹಂತಗಳನ್ನು ಸ ಉದಾಹರಣವಾಗಿ ವಿವೇಚಿಸಿರಿ. ಎರಡನೇ ಉಪಪ್ರಶ್ನೆ, ಕುಮಾರವ್ಯಾಸ ಭಾರತದ ಕೃಷ್ಣ ಸಂಧಾನ ಪ್ರಸಂಗದ ವಿಶಿಷ್ಟತೆಯನ್ನು ವಿವರಿಸಿ. ಮೂರನೇ ಉಪಪ್ರಶ್ನೆ, ಕನ್ನಡ ವಿಮರ್ಶೆಯ ಬೆಳಕಿನಲ್ಲಿ ಜನ್ನನ ಅಮೃತಮತಿಯ ಪಾತ್ರವನ್ನು ವಿವೇಚಿಸಿರಿ. ನಾಲ್ಕನೇ ಉಪಪ್ರಶ್ನೆ, ಕನ್ನಡದಲ್ಲಿ ನವ್ಯ ಕಾವ್ಯದ ಉಗಮ ಮತ್ತು ವಿಕಾಸವನ್ನು ವಿವೇಚಿಸಿರಿ. ನಾಲ್ಕನೇ ಪ್ರಶ್ನೆ, 4 ಉಪಪ್ರಶ್ನೆಗಳು, 15 15 10 10 ಅಂಕ. ಮೊದಲನೇ ಉಪಪ್ರಶ್ನೆ, ಕನ್ನಡಕ್ಕೆ ಬಂದ ಅನ್ಯ ದೇಶ್ಯ ಪದಗಳ ಧ್ವನಿ ಮತ್ತು ಅರ್ಥ ಬದಲಾವಣೆಯನ್ನು ಸ ಉದಾಹರಣವಾಗಿ ವಿವೇಚಿಸಿರಿ. ಎರಡನೇ ಉಪಪ್ರಶ್ನೆ, ನಾಗಚಂದ್ರ ಸೃಷ್ಟಿಸಿದ ರಾವಣ ಉದಾತ್ತ ಚಾರಿತ್ರ್ಯವನ್ನು ಹೊಂದಿದವನಾಗಿ ಕಂಡುಬರುವ ಪ್ರಸಂಗಗಳನ್ನು ವಿಶ್ಲೇಷಿಸಿ. ಮೂರನೇ ಉಪಪ್ರಶ್ನೆ, ರಾಮಧಾನ್ಯ ಚರಿತೆ ಕಾವ್ಯ ಅಹಂ ವಿಸರ್ಜನೆಯ ಕಾವ್ಯವೇ? ವಿಶ್ಲೇಷಿಸಿ. ನಾಲ್ಕನೇ ಉಪಪ್ರಶ್ನೆ, ಕನ್ನಡದಲ್ಲಿ ಬಂದ ದಲಿತ ಆತ್ಮಕಥೆಗಳ ವೈಶಿಷ್ಟ್ಯತೆಯನ್ನು ವಿವೇಚಿಸಿರಿ. ಸೆಕ್ಷನ್ ಬಿ, ಪ್ರಶ್ನೆ ಸಂಖ್ಯೆ 5, ಕೆಳಗೆ ಕೊಟ್ಟಿರುವ ವಿಷಯಗಳನ್ನು ಕುರಿತು ಟಿಪ್ಪಣಿ ಬರೆಯಿರಿ. ಪ್ರತಿಯೊಂದು ಟಿಪ್ಪಣಿ 150 ಪದಗಳಿಗೆ ಮೀರದಂತೆ ಇರಬೇಕು. ಪ್ರತಿಯೊಂದಕ್ಕೂ 10 10 ಅಂಕ.
ಮೊದಲನೇ ಉಪಪ್ರಶ್ನೆ, ರೂಪನಿಷ್ಠ ವಿಮರ್ಶೆ. ಎರಡನೇ ಉಪಪ್ರಶ್ನೆ, ಕರ್ನಾಟಕದ ಕಲೆಗಳಿಗೆ ಕಲ್ಯಾಣಿ ಚಾಲುಕ್ಯರ ಕೊಡುಗೆಗಳು. ಮೂರನೇ ಉಪಪ್ರಶ್ನೆ, ಪ್ರೌಢದೇವರಾಯನ ಕಾಲದ ಕನ್ನಡ ಸಾಹಿತ್ಯ. ನಾಲ್ಕನೇ ಉಪಪ್ರಶ್ನೆ, ಕಾವ್ಯದಲ್ಲಿ ಅಲಂಕಾರಗಳು. ಐದನೇ ಉಪಪ್ರಶ್ನೆ, ಕರ್ನಾಟಕದ ಸೂಫಿ ಪರಂಪರೆ. ಸೊ ಪ್ರಶ್ನೆ ಸಂಖ್ಯೆ 6, 4 ಉಪಪ್ರಶ್ನೆಗಳು. ಮೊದಲನೇ ಉಪಪ್ರಶ್ನೆ, ಕರ್ನಾಟಕದ ಸಂಸ್ಕೃತಿಗೆ ರಾಷ್ಟ್ರಕೂಟರ ಕೊಡುಗೆಗಳನ್ನು ಉದಾಹರಣೆಗಳೊಂದಿಗೆ ವಿವರಿಸಿ. ಎರಡನೇ ಉಪಪ್ರಶ್ನೆ, ವಸಾಹತೋತ್ತರ ಚಿಂತನೆಗಳು ಅಂದರೆ ಏನು? ವಿವರಿಸಿ. 15 ಅಂಕ. ಮೂರನೇ ಉಪಪ್ರಶ್ನೆ, ಕರ್ನಾಟಕ ಏಕೀಕರಣ ಚಳುವಳಿಯಲ್ಲಿ ಆಲೂರು ವೆಂಕಟರಾಯರ ಪಾತ್ರವನ್ನು ವಿವರಿಸಿ. 10 ಅಂಕ. ನಾಲ್ಕನೇ ಉಪಪ್ರಶ್ನೆ, ರೀತಿರಾತ್ಮ ಕಾವ್ಯತ್ವ ಇದನ್ನು ವಿಶ್ಲೇಷಿಸಿ. 10 ಅಂಕ. ಏಳನೇ ಪ್ರಶ್ನೆ, 4 ಉಪಪ್ರಶ್ನೆ ಇದೆ. ಮೊದಲನೇದು, ಭಾರತೀಯ ಸ್ತ್ರೀವಾದ ಪಾಶ್ಚಾತ್ಯ ಸ್ತ್ರೀವಾದಕ್ಕಿಂತ ಹೇಗೆ ಭಿನ್ನ? ವಿವರಿಸಿ. 15 ಅಂಕ. ಎರಡನೇ ಉಪಪ್ರಶ್ನೆ, ಕರ್ನಾಟಕದಲ್ಲಿ ವಿಕಸನಗೊಂಡ ಮುಸ್ಲಿಂ ವಾಸ್ತುಶೈಲಿಯ ವಿಶಿಷ್ಟತೆಗಳನ್ನು ನಿರೂಪಿಸಿ. 15 ಅಂಕ. ಮೂರನೇ ಉಪಪ್ರಶ್ನೆ, ಭಾರತೀಯ ಕಾವ್ಯಮೀಮಾಂಸೆಯ ರೀತಿ ಸಿದ್ಧಾಂತ ಮತ್ತು ಪಾಶ್ಚಾತ್ಯರ ಶೈಲಿ ಸಿದ್ಧಾಂತಗಳನ್ನು ತೌಲನಿಕವಾಗಿ ವಿವೇಚಿಸಿರಿ. 10 ಅಂಕ. ನಾಲ್ಕನೇ ಪ್ರಶ್ನೆ, ಕರ್ನಾಟಕ ಸಂಗೀತಕ್ಕೆ ದಾಸ ಸಾಹಿತ್ಯ ನೀಡಿದ ಕೊಡುಗೆಯನ್ನು ವಿವರಿಸಿರಿ. 10 ಅಂಕ. ಪ್ರಶ್ನೆ ಸಂಖ್ಯೆ 8, ಇದರಲ್ಲೂ 4 ಉಪಪ್ರಶ್ನೆ. ಮೊದಲನೇದು, ಮಾರ್ಕ್ಸ್ವಾದಿ ಸಾಹಿತ್ಯ ವಿಮರ್ಶೆ ಪಶ್ಚಿಮದಲ್ಲಿ ಬೆಳೆದು ಬಂದ ಬಗೆಯನ್ನು ವಿವರಿಸಿ. 15 ಅಂಕ. ಎರಡನೇ ಉಪಪ್ರಶ್ನೆ, ಕರ್ನಾಟಕದ ವೈಷ್ಣವ ದೇವಾಲಯಗಳ ಶಿಲ್ಪಕಲೆಯ ವಿಶಿಷ್ಟತೆಯನ್ನು ವಿವರಿಸಿ. 15 ಅಂಕ. ಮೂರನೇ ಉಪಪ್ರಶ್ನೆ, ಕಾವ್ಯದಲ್ಲಿ ಧ್ವನಿಯ ಸ್ಥಾನ ಯಾವುದು? ಧ್ವನಿ ಪ್ರಭೇದಗಳನ್ನು ನಿದರ್ಶನಗಳೊಂದಿಗೆ ವಿವರಿಸಿ. 10 ಅಂಕ. ನಾಲ್ಕನೇ ಉಪಪ್ರಶ್ನೆ, ಭಾರತೀಯ ಸಂಸ್ಕೃತಿಗೆ ಕರ್ನಾಟಕ ಸಂಸ್ಕೃತಿ ಕೊಟ್ಟ ವಿಶಿಷ್ಟ ಕೊಡುಗೆಗಳನ್ನು ಸಮೀಕ್ಷಿಸಿರಿ. 10 ಅಂಕ.